ನಮಸ್ತೆ ವೀಕ್ಷಕರೇ, ಇವತ್ತೊಂದು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯನ ಚರ್ಚೆ ಮಾಡೋಣ. ನಾವು ತುಂಬ ಸಲ ನೋಡ್ತಾ ಇರ್ತೀವಿ, ಕೆಲವೊಬ್ಬರು ವ್ಯಕ್ತಿಗಳು ಪಬ್ಲಿಕ್ಕಲ್ಲಿ ತುಂಬ ಒಳ್ಳೆಯವರು, ನಮ್ಗೆ ಕಾಣಿಸಿದಾಗ ಅನಿಸುತ್ತೆ, ಏ ತುಂಬ ಒಳ್ಳೆ ವ್ಯಕ್ತಿ ಇವನು, ಈತ ತಪ್ಪುಗಳನ್ನ ಮಾಡಿರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ನಿರ್ಣಯಕ್ಕೆ ಬರ್ತೀವಿ. ಯಾವುದಾದ್ರೂ ಒಂದು ವ್ಯಕ್ತಿಯ ಮೇಲೆ, ಒಬ್ಬ ವ್ಯಕ್ತಿಯ ಮೇಲೆ ಆಪಾದನೆ ಬಂದಾಗ ಅಥವಾ ಆರೋಪಗಳು ಬಂದಾಗ ನಾವು ಈ ರೀತಿ ಯೋಚನೆ ಮಾಡೋದು ಸಹಜ. ಅವನು ತುಂಬ ಒಳ್ಳೆ ವ್ಯಕ್ತಿ ಆಗಿದ್ದ, ತುಂಬ ಸಭ್ಯನಾಗಿದ್ದ, ತುಂಬ ಸುಸಂಸ್ಕೃತನಾಗಿದ್ದ, ಈ ವ್ಯಕ್ತಿ ಹೀಗೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ನಿರ್ಣಯವನ್ನ ನಾವು ನೋಡ್ತಾ ಇರ್ತೀವಿ. ತುಂಬ ಜನ ಆ ಥರ ನಿರ್ಣಯನ ಕೊಡ್ತಾ ಇರ್ತಾರೆ. ಆದರೆ ನಾವಿಲ್ಲಿ ಅರ್ಥ ಮಾಡ್ಕೊಬೇಕಾಗಿರೋದೇನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಸಮಾಜದ ನಡುವೆ ಇಂಟ್ರಾಕ್ಷನ್ ಮಾಡಬೇಕಾದ್ರೆ ಅವರು ಸೆಲೆಬ್ರಿಟಿ ಆಗಿರ್ಬೋದು, ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಬಿಸ್ನೆಸ್ ಪರ್ಸನ್ ಆಗಿರ್ಬೋದು, ಮೀಡಿಯಾ ಪರ್ಸನ್ ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಇವರು ಸಮಾಜ ಜೊತೆಗೆ ವ್ಯವಹರಿಸ್ಬೇಕಾದ್ರೆ ತುಂಬ ಸಭ್ಯರಂತೆ ವ್ಯವಹರಿಸ್ತಾರೆ. ಯಾಕಂದ್ರೆ ಅಸಭ್ಯವಾಗಿ ವರ್ತಿಸಿದಾಗ ಆ ವ್ಯಕ್ತಿಯ ಮೇಲಿನ ಅಭಿಪ್ರಾಯಗಳು ಬದಲಾಗುತ್ತೆ. ಅದು ನಿಮ್ಮ ಸಂಬಂಧಿಕರೇ ಆಗಿರ್ಬೋದು, ಎದುರುಗಡೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ವಿನಯವಂತಿಕೆಯನ್ನು ತೋರ್ತಾರೆ. ಆದರೆ ಆ ವ್ಯಕ್ತಿ, ಅದೇ ವ್ಯಕ್ತಿಗಳು ಪ್ರೈವೇಟ್ನಲ್ಲಿದ್ದಾಗ ತುಂಬ ಕೋಪಿಸ್ಟರು, ಕ್ರೂರಿಗಳು, ನಾರ್ಸಿಸ್ಟಿಕ್, ಡಾಮಿನೇಟ್, ಎಲ್ಲ ಸೈಕೋಪಾತ್ ಎಲ್ಲ ಆಗಿರ್ತಾರೆ. ಈ ರೀತಿಯಾಗಿ ನಾವು ಒಬ್ಬ ವ್ಯಕ್ತಿಯನ್ನ ಸಾರ್ವಜನಿಕವಾಗಿ ನೋಡಿ ಅಳಿಯೋದಕ್ಕಾಗೋದಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿನೂ ಮನೆಯಿಂದ ಹೊರಗಡೆ ಹೊರಟಾಗ ಒಂದೊಂದು ಮಾಸ್ಕನ್ನು ಹಾಕೊಂಡೇ ಇರ್ತಾನೆ, ಮುಖವಾಡಗಳನ್ನ ಹಾಕೊಂಡೇ ಓಡಾಡ್ತಾರೆ. ಹಾಗಾಗಿ ನಮಗೆ ಎಲ್ಲರನ್ನೂ ಕೂಡ ನಾವು ಆಫೀಸ್ನಲ್ಲಾಗಿರ್ಬೋದು, ಕೆಲಸ ಮಾಡೋ ಸ್ಥಳದಲ್ಲಾಗಿರ್ಬೋದು, ಸಂಬಂಧಿಕರು ನೆಂಟರಿಷ್ಟರನ್ನ ಮದುವೆನಲ್ಲಿ, ಕಾರ್ಯಕ್ರಮಗಳಲ್ಲಿ ಮಾತಾಡಿಸಿದಾಗ ಎಲ್ಲರೂ ನಮಗೆ ಒಳ್ಳೆಯವ್ರ ಥರನೇ, ನಗುಮುಖದವ್ರ ಥರನೇ, ತುಂಬ ಖುಷಿಯಾಗಿರೋರ ಥರನೇ, ನಮ್ಮ ಯಶಸ್ಸನ್ನ ನೋಡಿ, ನಾವು ಸಂತೋಷವಾಗಿರೋದನ್ನ ನೋಡಿ ಸಂತೋಷ ಪಡ್ತಾ ಇದ್ದಾರೆ ಅಂತಲೇ ಅನ್ಸುತ್ತೆ. ಆದರೆ ಅದೇ ವ್ಯಕ್ತಿಗಳು ಪ್ರೈವೇಟ್ನಲ್ಲಿ ನಮ್ಮ ಬಗ್ಗೆ ಅಥವಾ ಹೇಗಿರ್ತಾರೆ, ಬೇರೆಯವ್ರ ಬಗ್ಗೆ ಅವರ ಅಭಿಪ್ರಾಯಗಳು ಹೇಗಿರುತ್ತೆ, ಬೇರೆಯವ್ರ ಜೊತೆ ಹೇಗೆ ವರ್ತಿಸ್ತಾರೆ, ತನ್ನವ್ರ ಜೊತೆ ಹೇಗೆ ವರ್ತಿಸ್ತಾರೆ, ಅವರು ಕೋಪಿಷ್ಟರ, ಕ್ರೂರಿಗಳ ಮತ್ತು ಸೋಮಾರಿಗಳ ಅಥವಾ ಬೇರೆಯವರಿಗೆ ತೀರಾ ತೊಂದರೆಯುಂಟು ಮಾಡುವಂಥ ಅತಿ ಕ್ರೂರಿಗಳ, ಇದನ್ನು ನಾವು ನೋಡೋಕ್ಕಾಗಲ್ಲ. ಆದರೆ ಯಾವಾಗ ಆ ವ್ಯಕ್ತಿಗಳ ಮೇಲೆ ಒಂದು ಆರೋಪ ಆಪಾದನೆ ಬರುತ್ತೋ ಅಥವಾ ದೀರ್ಘಕಾಲ ಆ ವ್ಯಕ್ತಿಯ ಜೊತೆಗೆ ಒಡನಾಡಿದಾಗ ನಮಗೆ ಆ ವ್ಯಕ್ತಿಯ ಮೂಲ ಮನಸ್ಥಿತಿ ಏನಿದೆ, ಆತನ ಸೈಕಾಲಜಿಕಲಿ ಆತನ ಪರಿಸ್ಥಿತಿ ಏನಿದೆ ಅಂತ ಅರ್ಥ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಸಾರ್ವಜನಿಕವಾಗಿ ನೋಡಿ ಯಾರೊಬ್ಬರ ಬಗ್ಗೆ ಕೂಡ ತಿಳ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ಇದಕ್ಕೆ ವ್ಯತಿರಿಕ್ತವಾಗಿ ಕೆಲವರು ತಾವೇನೋ ದೊಡ್ಡ ರೆಬೆಲ್ಲು, ಅವ್ರು ತುಂಬ ದೊಡ್ಡ ಧೈರ್ಯಶಾಲಿಗಳು, ತುಂಬ ದೊಡ್ಡ ಮೀಟ್ರಿರೋರು, ದಿಲ್ಲು ದಮ್ಮು ಹವಾ ಅಂತೆಲ್ಲ ಮಾತಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಆವಾಗ ಯಾವಾಗ ಅವ್ರು ಓಡಾಡ್ತಾ ಇರ್ತಾರೆ ಅಂದರೆ ಅವ್ರ ಟೈಮ್ ಚೆನ್ನಾಗಿದ್ದಾಗ ಓಡಾಡ್ತಾರೆ, ಒಳ್ಳೆ ಸಮಯದಲ್ಲಿ ಅವರು ರಾಜರಾಗಿ ಇರ್ತಾರೆ, the king of good times ಅಂತ. ಆದರೆ ಸಮಾಜದಲ್ಲಿ ಅವರಿಂದ ತೊಂದರೆಗೊಳಪಟ್ಟಂಥವರು, ಅವರಿಂದ ನೋವನ್ನು ಅನುಭವಿಸಿದವರು, ಅವರು ತಮ್ಮ ಸಮಯಕ್ಕಾಗಿ ಕಾಯ್ತಾ ಇರ್ತಾರೆ. ಯಾವಾಗ ಈ ವ್ಯಕ್ತಿಗಳು, ತೊಂದರೆ ಮಾಡಿರುವಂಥ ವ್ಯಕ್ತಿಗಳು ಅಥವಾ ತಾವೇನೋ ತುಂಬ ದೊಡ್ಡ ಧೈರ್ಯಶಾಲಿಗಳು, ಹವಾ ಇಟ್ಟಿರೋರು, ದಿಲ್ಲಿಟ್ಟಿರೋರು, ಮತ್ತೆ ಮೀಟ್ರಿರೋರು ಅಂತೆಲ್ಲ ಅನ್ಕೊಂಡಿರ್ತಾರೋ, ಇವರಿಗೆ ತೊಂದರೆಗಳು ಬಂದಾಗ ಯಾರು ಅವರಿಂದ ತೊಂದರೆಗಳು ಕಟ್ಪಟ್ಟಿರ್ತಾರೆ ಅವರು ಇವ್ರ ಮೇಲೆ ಮುಗಿ ಬೀಳ್ತಾರೆ. ಅವಾಗ ಇವ್ರಿಗೆ ಯಾವುದೇ ನೋವನ್ನು ತಡೆದುಕೊಳ್ಳೋಕ್ಕಾಗಲ್ಲ. ಬಹುಶಃ ವ್ಯಕ್ತಿಗಳು ಹಾಗೇನೆ, ಅವರ ಜೀವನದಲ್ಲಿ ತುಂಬ ಹೊಡೆತಗಳು ಬಿದ್ದಾಗ ಒಂದೇ ಸಲ ಕಷ್ಟದ ಸರಮಾಲೆ ಶುರುವಾಗುತ್ತೆ. ಯಾಕೆ ಶುರುವಾಗುತ್ತೆ ಅಂತ ಹೇಳಿದಾಗ, ಅವ್ರ ಸುತ್ತ ಇರುವಂಥವ್ರು ಈ ರೀತಿ ಮುಖವಾಡಗಳನ್ನ ಹಾಕೊಂಡಿರ್ತಾರೆ, ಅವರೆಲ್ಲ ಇವರ ಸಹಾಯಕ್ಕೆ ಬರ್ತಾರೆ, ಅವರೆಲ್ಲ ಇವ್ರನ್ನ ಕಾಪಾಡ್ತಾರೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಆ ರೀತಿ ಆಗೋದಿಲ್ಲ. ಆ ರೀತಿ ಆಗದಿದ್ದಾಗ್ಲೇನೆ ವ್ಯಕ್ತಿಗಳಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಮತ್ತೆ ಯಾರು ಈ ಒಳ್ಳೆಯವರು ಅಥವಾ ಈ ಕೆಟ್ಟವರಷ್ಟೇ ಮುಖವಾಡ ಅಥವಾ ಈ ಥರ ಇರೋದಿಲ್ಲ. ಕೆಲವರು ವಿಕ್ಟಿಮ್ ವಿಕ್ಟಿಮ್ ಮುಖವಾಡ ಹಾಕೊಂಡ್ಬರ್ತಾರೆ, ಕಂಪ್ಲೇಂಟ್ ಮಾಡೋರಾಗಿರ್ತಾರೆ, ಮತ್ತೆ ಡಾಮಿನೇಟ್ ನೇಚರ್ನವ್ರು ಇರ್ತಾರೆ. ವಿಕ್ಟಿಮ್ ಮೆಂಟಾಲಿಟಿ ಪೀಪಲ್ಗಳು ಬರೋದು ಅಂತ ಹೇಳಿದ್ರೆ ಯಾವಾಗ್ಲೂ ಅಯ್ಯೋ ನನಗೆ ತೊಂದರೆ ಆಗಿದೆ, ನಾನು ಕಷ್ಟದಲ್ಲಿದ್ದೀನಿ, ನನಗೆ ತುಂಬ ಅನ್ಯಾಯ ಆಗಿದೆ, ಈ ರೀತಿ ಅಂತ ಬೇರೆ ಬೇರೆ ಕತೆಗಳನ್ನು ಹೇಳ್ಕೊಂಡು, ಅಂದ್ರೆ ಕತೆ ಅಂದ್ರೆ ಏನಕ್ಕಂದ್ರೆ ಅದು ನಿಜ ಆಗಿರೋದಿಲ್ಲ, ಹೇಳ್ಕೊಂಡು ಅವರು ಜನರ ನಡುವೆ, ಸಮಾಜದ ನಡುವೆ ಅನುಕಂಪವನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ಬರ್ತಾರೆ. ಅದರಲ್ಲಿ ಅವರು ಯಶಸ್ವಿಯಾಗಿ ಆ ರೀತಿ ತುಂಬ ಹಣ ಮಾಡಿಕೊಂಡವರು ಅಥವಾ ಅಂಥವರ ವಿಕ್ಟಿಮ್ ಮೆಂಟಾಲಿಟಿ ಅವ್ರಿಗೆ ಬಲಿಯಾಗಿ ಹಣವನ್ನು ಕೊಟ್ಟು ಕಳ್ಕೊಂಡಿರೋರು ಇರ್ತಾರೆ. ಅದ್ರಲ್ಲಿ ನೀವು ಒಬ್ಬರಾಗಿರ್ಬೋದು, ಹಂಗಾಗಿರುತ್ತೆ. ಮತ್ತೆ ಇನ್ನೊಬ್ರು ಏನು ಅಂದ್ರೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅದು ಹಿಂಗಾಯ್ತು, ಅವರಿಂದ ಹಾಳಾದೆ, ಇವರಿಂದ ಹಾಳಾದೆ, ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಈ ರೀತಿ ಕಂಪ್ಲೇಂಟ್ ಮಾಡೋ ಮೆಂಟಾಲಿಟಿ ಅವ್ರು ಇರ್ತಾರೆ. ಜೊತೆಗೆ ಡಾಮಿನೇಟ್ ಮಾಡೋರು ಇರ್ತಾರೆ ಬೇರೆ ಬೇರೆ ವಿಧಾನದಲ್ಲಿ, ತಮ್ಮ ಶ್ರೀಮಂತಿಕೆಯಿಂದ, ತಮ್ಮ ಜಾತಿಯನ್ನ ಹೇಳಿ, ತಮ್ಮ ಸೌಂದರ್ಯನೋ ಅಥವಾ ಬೇರೆ ಏನನ್ನೋ ತೋರಿಸಿ ಡಾಮಿನೇಟ್ ಮಾಡುವಂಥವರು, ಈ ರೀತಿ ಮೆಂಟಾಲಿಟಿಯವರು ಇರ್ತಾರೆ. ಹಾಗೆ ಸಮಾಜದ ಮುಂದೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಈ ರೀತಿ ತನ್ನದೇ ಆದಂಥ ಒಂದು ಮುಖವಾಡನ ಧರಿಸ್ಕೊಂಡು ಓಡಾಡ್ತಿರ್ತಾನೆ. ಆ ವ್ಯಕ್ತಿಗೆ ಕಷ್ಟ ಬಂದಾಗ ಆತನ ನಿಜವಾದ ವ್ಯಕ್ತಿತ್ವದ ಪರೀಕ್ಷೆ ಆಗುತ್ತೆ. ಈ ಕಷ್ಟಗಳನ್ನ ಹೇಗೆ ದಾಟ್ತಾರೆ, ಈ ಕಷ್ಟಗಳಿಂದ ಅವರು ಹೇಗೆ ಹೊರಗಡೆ ಬರ್ತಾರೆ ಅನ್ನೋದರ ಮೇಲೆ ವ್ಯಕ್ತಿಯ ನಿಜವಾದ ವ್ಯಕ್ತಿತ್ವ ನಮಗೆ ತಿಳಿಯುತ್ತೆ. ಅದು ಅಷ್ಟು ಸುಲಭಕ್ಕೆ ತಿಳಿಯುವಂಥದ್ದಲ್ಲ. ಹಾಗಾಗಿ ಮೊದಲನೇ ಬಾರಿಗೆ ನೋಡಿದಾಗಲೋ ಅಥವಾ ಒಂದು ಸಲ ವ್ಯಕ್ತಿಯನ್ನು ನೋಡಿ ಅವರು ಹೇಗೆ ವ್ಯವಹರಿಸ್ತಾರೆ ಅನ್ನೋದನ್ನು ನೋಡಿ ವ್ಯಕ್ತಿಯ ಮನಸ್ಥಿತಿಯನ್ನ ನೀವು ಎಕ್ಸೆಪ್ಟ್ ಮಾಡ್ಕೊಳ್ಳೋದೇ ಆಗಲಿ, ಇವ್ರು ಹೀಗೆ ಇರ್ತಾರೆ ಅಂತ ಅನ್ಕೊಳ್ಳೋದೇ ಆಗಲಿ, ಆ ರೀತಿಯಾದಂಥ ಒಂದು ನಂಬಿಕೆಯನ್ನ ನಿಮ್ಮೊಳಗಡೆ ಇಟ್ಕೊಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.